ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ತರ್ಕದ ಬೆನ್ನ ಬಾರ ನೆತ್ತುವೆ, ಆಗಮದ ಮೂಗ ಕೊಯ್ಯುವೆ, ಮಹಾದಾನಿ ಕೂಡಲ ಸಂಗಮ ದೇವ, ಮಾದಾರ ಚೆನ್ನಯ್ಯನ ಮಗ ನಾನಯ್ಯ. ಈ ವಚನದೊಂದಿಗೆ ಸೌಹಾರ್ದ ಸಂಸ್ಕೃತಿ ಉತ್ಸವದ ಈ ಮಹಾ ಸಮಾವೇಶಕ್ಕೆ, ಉತ್ಸವಕ್ಕೆ ಬಂದಂತ ಎಲ್ಲ ಶರಣ ಸಂಗಾತಿಗಳ ಹೃದಯಕ್ಕೆ ಹಣೆಮಣಿದು ಕೊನೆಯ ಮಾತುಗಾರಳಾಗಿ ಒಂದೆರಡು ನನ್ನ ಮನಸ್ಸಿನ ಮಾತನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಾರ. ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಸಹಿತ ಅನಂತ ವಂದನೆಗಳು ಮತ್ತು ವೇದಿಕೆ ಮುಂದೆ ಆಸೀನರಾದಂತ ನಿಮ್ಮೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸಿ ಎರಡೇ ಮಾತುಗಳನ್ನ ಮಾತಾಡ್ತೀನಿ. ನಾನು ಮೀನಾಕ್ಷಿ ಅವರಿಗೆ ಹೇಳ್ತಿದ್ದ, ನಮ್ಮ ಜನ, ಕಲ್ಯಾಣ ನಾಡಿನ ಜನ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಜನ ಉಂಡು ಬಂದು ಬಂದು ಕೂತು ಮಾತು ಕೇಳಿ ಮತ್ತೆ ಉಂಡು ಮತ್ತೆ ಮೈ ಒಳಗೆ ಶಕ್ತಿ ತಂದುಕೊಂಡು ಈ ಹೊರಗಿನಿಂದ ಏನು ಬಂದು ಮಾತಾಡಿದ್ರು ಸ್ವಾಮಿಯವರು, ದನ ಕಾಯ್ಕೋತ ಬಂದು ನಮ್ಮನ್ನು ಹಿಂಗೆಲ್ಲ ಮಾಡಿಬಿಟ್ರು ಅಂತೇಳಿ. ಅವರ ಇಂಥ ಸಿದ್ಧಾಂತ ಏನದನು ಅದನ್ನು ಹೆಂಗ ಒದ್ದೋಡಿಸ್ಬೇಕು ಅಂತ ತೀರ್ಮಾನ ಮಾಡೋರು ಇದು ನಮ್ಮ ಜನ, ನಮ್ಮ ದುಡಿಯುವ ವರ್ಗದ ಜನ. ಇವತ್ತು ಇಲ್ಲಿ ಬಂದಾರಲ್ಲ, ಇಡೀ ನಾಡಿನಾದ್ಯಂತ ಬಂದಾರ. ಎಲ್ಲೋ ದೊಡ್ಡಬಳ್ಳಾಪುರ, ಕೋಲಾರ, ಮಂಗಳೂರು, ಬಿಜಾಪುರ, ತುಮಕೂರು, ಮತ್ತಿಲ್ಲಿ ಬೀದರು, ಯಾದಗಿರಿ, ರಾಯಚೂರು, ಎಲ್ಲ ಕಡೆನ ಜನ ಚಲೋ ಕಲಬುರ್ಗಿ ಅಂತ ಬಂದಾರ. ಮೊದಲೊಂದ್ ಸರ್ತಿ ಮಾತಾಡುವಾಗ ದಿನೇಶ್ ಅಮೀನ್ ಮಟ್ಟು ಸರ್ ಅವರು ಮಂಗಳೂರಿನಾಗ ಒಂದು ಮಾತು ಹೇಳ್ತಿದ್ರು. ಏನಂತ, ಇದು ಮಂಗಳೂರಿಗೆ ಮಾತ್ರ ಬಂದಿಲ್ಲ, ನಿಮ್ಮ ನಾಡಿಗೂ ಬಂದದ, ಮುಂದೆ ಇನ್ನೂ ಅದು ಜಾಸ್ತಿ ಆಗ್ತದ, ಸ್ವಲ್ಪ ಎಚ್ಚರ ವಹಿಸ್ರಿ ಅಂತ. ಅಲ್ಲ ಸರ್, ಕರೆಕ್ಟ್. ಯಾಕಂದ್ರ ಅಲ್ಲಿ ಧರ್ಮಸ್ಥಳದೊಳಗ ಬರೋರೆಲ್ಲ ಉತ್ತರ ಕರ್ನಾಟಕದ ಮಂದಿ. ಹೌದು, ನಮ್ಮ ನಾಡಿನೊಳಗ ವಚನ ಸಾಹಿತ್ಯ ಅಂದ್ರೆ ಏನು, ಸಂವಿಧಾನ ಅಂದ್ರೆ ಏನು, ಬುದ್ಧ, ಬಸವ, ಅಂಬೇಡ್ಕರ್, ಶಾಹು ಮಹಾರಾಜ್, ಸಾವಿತ್ರಿಬಾಯಿ ಫುಲೆ ಇವರೆಲ್ಲ ಕೊಟ್ಟಂತ ತತ್ವ ಅಂದ್ರೆ ಏನು ಅಂತನ್ನೋದನ್ನ ನಾವು ಜನಸಾಮಾನ್ಯರ ಮಧ್ಯದಲ್ಲಿ ಹೋಗಿ ಅವರಿಗೆ ಹೇಳಿ ಅವರ ಮಾತುಗಳನ್ನ, ಅವರ ಜ್ಞಾನವನ್ನ ನಾವು ತಗೊಳ್ಳೋದ್ರಲ್ಲಿ ನಾವು ವಿಫಲ ಆಗಿದ್ದೀವಿ. ಅದಕ್ಕಾಗಿ ಇವತ್ತವರು ನಮ್ಮ ನಾಡಿಗೆ ಲಕ್ಷಗಟ್ಟಲೆ ಜನ ಬಂದು ತಮ್ಮ ವೈದಿಕ ಸಿದ್ಧಾಂತವನ್ನ, ಪುರೋಹಿತಶಾಹಿ ಸಿದ್ಧಾಂತವನ್ನ ಅತ್ಯಂತ ನಿರ್ಭಯದಿಂದ ಹೇಳಲಿಕ್ಕೆ ಬಂದಾರ. ಮತ್ತ ನಮ್ಮ ಜನ ಇಷ್ಟು 770 ಅಮರಗಣಗಳು ನಾವೆಲ್ಲರೂ ಸಹಿತ ಅವರ ಮಾತಿಗೆ ಮರುಳಾಗುವಂತಹದ್ದು ಸಂಖ್ಯೆ ಇವತ್ತು ಹೆಚ್ಚಾಗ್ತಾ ಇರೋದನ್ನ ನಾವು ನೋಡ್ತೀವಿ. ಇವತ್ತು ಅವತ್ತಿನ ದಿನ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಲಿಂಗಮ್ಮ, ಸತ್ಯಕ್ಕ, ಒಬ್ರ ಇಬ್ರ ಇವರೆಲ್ಲರೂ ತಮ್ಮನ್ನ ಬಲಿದಾನ ಮಾಡಿಕೊಂಡು ನಮ್ಮ ಬದುಕನ್ನ ಹಸನು ಮಾಡ್ಲಿಕ್ಕಾಗಿ, ಒಂದು ಬಹುತ್ವ ಸಂಸ್ಕೃತಿಯನ್ನ ಕಟ್ಟಿ ಬೆಳೆಸ್ಲಿಕ್ಕಾಗಿ ಅವತ್ತು ಅವರೇ ನಮಗೆ ಕಟ್ಟಿಕೊಟ್ರಲ್ಲ. ನಾವಿವತ್ತು ಅರ್ಥ ಮಾಡ್ಕೊಳ್ಳೋ ದಿನ ಇದು ಅದ. ಸ್ವಾಮಿಗಳು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು? ಕಾಡಿಗೆ ಬೆಂಕಿ ಹತ್ತದಾಗ ಹುಲಿ, ಸಿಂಹ, ಆನಿಗಳೆಲ್ಲ ನಿಂತು ನೋಡ್ತಿದ್ವು ಅಂತ, ಹೆಂಗಾರಿಸ್ಬೇಕಪ್ಪ ಅಂತ. ಗುಬ್ಬಿಗಳು ಹೋಗಿ ನೀರಿನಾಗ ಮುಳು ಮುಳುಗಿ ಎದ್ದು ಬಂದು ಸಿಂಪಡಿಸ್ತಿದ್ವು ಅಂತ. ಗುಬ್ಬಿಗಳಾಗಣ ನಾವು.
ಹುಲಿ ಸಿಂಹಗಳ ಒಂದಿನ ಖಂಡಿತ ಇಡೀ ಚರಿತ್ರೆ ಹೇಳ್ತದ, ನೀವೇನ್ ಮಾಡ್ಲತ್ತೀರಿ, ಮನುಷ್ಯ ಜನಾಂಗಕ್ಕೆ ದ್ರೋಹ ಮಾಡುವಂತ ಕೆಲಸ ಮಾಡ್ಲತ್ತೀರಿ ಅನ್ನೋ ಮಾತು ಅವರು ಹೇಳ್ತಾರ. ನನಗೆ ಹೆಮ್ಮೆ ಅದ ಇವತ್ತಿನ ದಿನ ವೇದಿಕೆ ಮೇಲಿದ್ದಂತ ಸರ್ವ ಸ್ವಾಮಿಗಳು, ನಾವೆಲ್ಲ ವಚನ ಕೇಳಿ ಬೆಳೆದಿದ್ದೀವಿ. ನಾವು ಜಾತಿ ಅನ್ನುವಂತ ವಿಷದ ಗೆರೆಯನ್ನ ದಾಟಿದ್ದು ವಚನಗಳು ಓದುವ ಮೂಲಕ. ನನ್ನ ಮದುವೆ ಸಂದರ್ಭದ ಒಳಗ ಯಾವ ಜಾತಿ ನಿನಗೆ ಮದುವೆ ಆಗೋ ಹುಡುಗ ಅಂದ್ರ ನನಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕ ನನಗೆ ಕೊಲ್ಸ್ಕೊಟ್ಟಿದ್ದು ಅವತ್ತು ಹರಳಯ್ಯ ಮಧುವರಸರ ಪ್ರಕರಣ. ಅಂತರ್ಜಾತಿ ಮದುವೆ ಮಾಡಿದ್ದಕ್ಕಾಗಿ ಆನೆ ಕಾಲಿಗೆ ಕಟ್ಟಿ ಎಳೆ ಹೂಟೆ ಮಾಡಿದಾಗ್ಲೂ ಕಣ್ಣು ಕಿತ್ತದಾಗಲೂ ಕಾಂಪ್ರಮೈಸ್ ಮಾಡ್ಕೊಳ್ಳಾರ್ದಂತ ಶರಣ ಸಂಸ್ಕೃತಿಯನ್ನ ಇವತ್ತು ವಚನ ದರ್ಶನ ಪುಸ್ತಕವನ್ನ ಬರೆದು ನಿರ್ಭಯದಿಂದ ನಮ್ಮ ಮಧ್ಯದಲ್ಲಿ ಬಿಡುಗಡೆ ಮಾಡೋದನ್ನ ನಮ್ಮ ಬಂಧುಗಳು ನೋಡ್ತಾರಲ್ಲ, ನಾವು ಧೈರ್ಯದಿಂದ ಎದೆ ಮೆಟ್ಟಿ ನಿಲ್ಲಕ್ಕೆ ಸಿದ್ಧ ಇದ್ದೀವಿ. ನಮ್ಮೆಲ್ಲ ಮಠಾಧೀಶರು, ನಮ್ಮೆಲ್ಲ ಲಿಂಗಾಯತ ತತ್ವ, ಇದು ಲಿಂಗಾಯತ ಒಂದು ಜಾತಿ ಅಲ್ಲ. ಲಿಂಗಾಯತ ತತ್ವದ 770 ಅಮರ ಗಣಗಳು ನಮ್ಮ ಕಾಯಕ ಜೀವಿಗಳು. ಇವರ ದುಡಿಮೆ ಮೇಲೆ ಭೂಮಿ ನಿಂತದ. ಇವರ ದುಡಿಮೆ ಮೂಲಕ ನೀವು ನಾವು ಇವತ್ತು ಬದುಕಿದೀವಿ. ಇವರು ಎಲ್ಲರನ್ನು ಇವತ್ತ ರಕ್ಷಿಸಬೇಕಾದಂತ, ಇವರ ಜೊತೆಗೆ ನಿಲ್ಬೇಕಾದಂತ, ಇವರೊಂದಿಗೆ ನಿಲ್ಬೇಕಾದಂತ ಜವಾಬ್ದಾರಿ ಪ್ರಜ್ಞಾವಂತರು ನಿರ್ವಹಿಸ್ಬೇಕಲ್ಲ. ನಿರ್ವಹಿಸಲಿಲ್ಲ ಅಂತಾದ್ರ ನಾವು ಹಿಟ್ಲರ್ನ ಚರಿತ್ರೆ ನೆನಪಿಸ್ಕೋಬೇಕಾಗ್ತದ. ಇಲ್ಲಿ ಬಹಳ ಜನ ಹೆಣ್ಮಕ್ಳು ಬಂದಾರ. ನಾವು ಉದ್ಯೋಗ ಖಾತ್ರಿ ಹಳ್ಳಿಗೆ ಹೋಗ್ತೇವು, ನಮ್ಮ ಹೆಣ್ಮಕ್ಳಿಗೆ ಹಿಟ್ಲರ್ ಕೆಲವೇ ಸಮಯದೊಳಗ 64 ಲಕ್ಷ ಜನರಿಗೆ ಹೆಂಗ ಕೊಲೆ ಮಾಡ್ದ ಅನ್ನೋದನ್ನ ಅವ್ರದೇ ಭಾಷೆಯಲ್ಲಿ ಹೇಳಲಿಕ್ಕ ಹೈರಾಣ ಆಗ್ತೀವಿ. ಇದೊಂದು ಯೂನಿವರ್ಸಿಟಿ ಅದ, ಇದೊಂದು ಎಜುಕೇಶನ್ ಅದ, ನಾವು ಮತ್ತೆ ಮತ್ತೆ ವಿದ್ಯಾರ್ಥಿಗಳಾಗಬೇಕಾದಂತ ಸಂದರ್ಭ ಇದು ಅದ. ಸೊ ಅದಕ್ಕಾಗಿ ಈ ಸೌಹಾರ್ದ ಸಂಸ್ಕೃತಿಯ ಉತ್ಸವದಲ್ಲಿ ಬಂದಂತ ಸಕಲರೆಲ್ಲರಿಗೂ ಸಹಿತ ನಾನು ವಿನಂತಿಯನ್ನ ಮಾಡ್ತೀನಿ. ನೋಡ್ರಿ, ಹಸಿವಿನ ಸಾವುಗಳಾಗ್ಲತ್ತ ಒಂದ್ ಕಡಿ, ನೋಡ್ರಿ ಯಜ್ಞ ನಡೆಸ್ಲತ್ತಾರ ಒಂದ್ ಕಡೆಗೆ, ನೋಡ್ರಿ ತೊಗರಿಗೆ ಬೆಂಬಲ ಬೆಲೆ ಇಲ್ಲ ಒಂದ್ ಕಡೆಗೆ, ರೈತರ ಆತ್ಮಹತ್ಯೆ ಮಾಡ್ಕೊಳ್ಳತ್ತಾರ ಮತ್ತೊಂದ್ ಕಡೆಗೆ 500 ಅಲ್ಲ 1000 ಕೋಟಿ ರೂಪಾಯಿ ಖರ್ಚು ಮಾಡಿ 29ರಿಂದ ಫೆಬ್ರವರಿ 6 ತನಕ ಏನೇನೋ ಗಿಮಿಕ್ಗಳು ನಡೆಸ್ಲತ್ತಾರ. ಅದನ್ನು ಒಂದ್ ಕಡೆಗೆ ನಾವು ನೋಡ್ಲತ್ತೀವಿ. ಬಾಣಂತಿ ಸಾವುಗಳವ, ನಮ್ಮ ತಾಯಂದಿರು ಗೇಣು ಹೊಟ್ಟೆ ತುಂಬಿಕೊಳ್ಳಿಕ್ಕ ಮಾರುದ್ದ ಮೈ ಮಾರ್ಕೊಳ್ಳತ್ತಾರ. ಯಾರಿಗೆ ಹೇಳೋಣ, ಯಾರಿಗೆ ಹೇಳೋಣ? ಅಧಿಕಾರದಲ್ಲಿ ಕೂತವರು ಸಾಂಸ್ಕೃತಿಕ ನಾಯಕ ಅಂತ ನಮ್ಮ ಬಸವಣ್ಣ ಅಣ್ಣನನ್ನ ಘೋಷಣೆ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮನುಸ್ಮೃತಿಯನ್ನ ನಾವು ಧಿಕ್ಕರಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಇದೇ ಸಂದರ್ಭದೊಳಗ ಇಡೀ ದುಡಿಯುವ ನಮ್ಮ ಕಾಯಕ ಜೀವಿಗಳನ್ನ, ನಮ್ಮ ಶರಣರನ್ನ ಉಳಿಸ್ಲಿಕ್ಕೆ ಬೇಕಾದಂತ ಒಂದು ಯೋಜನೆ ಮಾಡ್ಲಿಕ್ಕೆ ಇವತ್ತು ಸಿದ್ಧ ಇಲ್ಲ. ಇವೆಲ್ಲವೂ ನಮ್ಮ ಮುಂದೆ ಅವ. ನನಗೆ ನಿಜವಾಗ್ಲೂ ಮುಂಜಾನೆಯಿಂದ ನಾನು ಬಂದಂತ ಜನರ ಮಾತು, ವೇದಿಕೆ ಮೇಲಿಂದ ಆಡದಂತ ಪ್ರತಿಯೊಬ್ಬರ ಮಾತನ್ನು ಹೃದಯಕ್ಕೆ ಇಳಿಸ್ಕೊಳ್ತಾ ಇಳಿಸ್ಕೊಳ್ತಾ ಅನ್ನಿಸ್ತಾ ಇದ್ದಿದ್ದೇನಂದ್ರ, ಎಷ್ಟು ಕಮ್ಮಿ ಸಮಯದ, ಎಷ್ಟೊಂದು ಊರುಗಳಿಗೆ ಹೋಗ್ಬೇಕು, ಎಷ್ಟು ಹಳ್ಳಿಗೆ ಹೋಗ್ಬೇಕು, ಎಷ್ಟು ಸ್ಲಮ್ಗಳಿಗೆ ಹೋಗ್ಬೇಕು, ಎಷ್ಟು ಎಲ್ಲ ಕಡೆಗೆ ಹೋಗ್ಬೇಕು, ನಮ್ಮ ನಮ್ಮ ಹೃದಯಗಳನ್ನ ಬಿಚ್ಚಿ ನಮ್ಮೆದುರು ಇಟ್ಕೊಂಡು ನಾವು ನೋಡ್ಕೋಬೇಕಲ್ಲ, ಒಂದ್ಸರ್ತಿಗೆ ನೋಡ್ಕೋಬೇಕಲ್ಲ.
ಸೊ ಆತ್ಮೀಯರೇ, ನಾನು ಈ ಕೆಲಸದಲ್ಲಿ ತೊಡಗ್ತಾ ಹೋದಂಗ ನಮ್ಮ ಮುಸ್ಲಿಂ ಬಾಂಧವರು, ನಾನು ಮುಸ್ಲಿಂ ಹಿಂದೂ ಕ್ರಿಶ್ಚಿಯನ್ ಅಂತಲ್ಲ, ಹಿಂದೂ ಅನ್ನೋದೊಂದು ಧರ್ಮನೇ ಇಲ್ಲ. ಆ ಬಾಂಧವರು ಕೆಲಸ ಮಾಡಿದ ರೀತಿಗೆ ನಾನು ಒಳ ಒಳಗೆ ರೋಧಿಸಿದ್ದೀನಿ. ಎಂಥ ಆತ್ಮೀಯತೆ, ಎಂಥ ಪ್ರೀತಿ, ಬಹುತ್ವ ಭಾರತವನ್ನ ನಾವು ಇನ್ನಷ್ಟು ಕಟ್ಟಬೇಕು, ಒಟ್ಟಾಗಿ ನಾವು ಮುಂದಕ್ಕೆ ಹೋಗೋಣ ಅಂತೇಳಿ ಅವರು ಕೆಲಸ ಮಾಡಿದ್ದನ್ನ ನನ್ಗೆ ಯಾವತ್ತೂ ಮರೀಲಿಕ್ಕೆ ಆಗೋದಿಲ್ಲ. ನನ್ನ ಕೊನೆ ಮಾತು, ಹೆಚ್ಚು ಟೈಮ್ ತಗೊಳ್ಳತ್ತೀನಿ. ನಾನು ವೇದಿಕೆ ಮೆರವಣಿಗೆ ಬರೋ ಟೈಮ್ನಾಗ ಹಿಂದಿಂದ ಬಂದಂತ ನಮ್ಮ ದೊಡ್ಡ ಸಂಖ್ಯೆ ಮಹಿಳೆಯರಿಗೆ ಒಂದು ಬ್ಯಾನರ್ ಕಟ್ಟಿ ಪಕ್ಕದಾಗ ಹಗ್ಗ ಕಟ್ಟಿ, ಮುಂದೆ ಓಡೋಡಿ ಬರಬೇಡ್ರಿ, ಮುಂದೆಲ್ಲ ನಮ್ಮವರು, ಅವ್ರಿಗೆ ನೀವು ತೊಂದರೆ ಮಾಡಬೇಡ್ರಿ ಅಂತ ಹೇಳಿ ಅವರೊಂದಿಗೆ ನಾನು ನಿಂತಿದ್ದ. ಓಡೋಡಿ ಮುಂದೆ ಬರಸ್ ತನಕ ವೇದಿಕೆ ಮುಖ್ಯ ಬ್ಯಾನರ್ದಲ್ಲಿ ಕಮ್ಮಿ ಹೆಣ್ಣು ಮಕ್ಕಳಿದ್ರು. ಇದು ಎಂಥ ಸ್ಥಿತಿ? ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅನ್ನುವಂಥ ನಮ್ಮ ಕಲ್ಯಾಣದ ನಾಡಿನೊಳಗ ನಾವಿವತ್ತು ಈ ಮನುಸ್ಮೃತಿಯ ವಿರುದ್ಧ ಧ್ವನಿ ಎತ್ತಬೇಕಾದ್ರ ಎಲ್ಲ ರೀತಿಯ ತಾರತಮ್ಯವನ್ನ ಕಿತ್ತಾಕ್ಲಿಕ್ಕಾಗಿ ನಾವು ಮನಸ್ಸು ಮಾಡಬೇಕಾಗ್ತದೆ. ಹಾಗಾಗಿ ಹೈದರಾಬಾದ್ ಕರ್ನಾಟಕ ಅರ್ಥಾತ್ ಕಲ್ಯಾಣ ಕರ್ನಾಟಕಕ್ಕೆ ಬಂದಂತ ಈ ಬೆಂಕಿ ಕೇವಲ ನಮ್ಮ ನಾಡಿನ ಸಣ್ಣ ಬೆಂಕಿ ಅಲ್ಲ, ಇದು ಹಿಟ್ಲರ್ನಿಂದ ಬಂದಂತ ಬೆಂಕಿ. ಇದು ಜಾಗತಿಕ ಮಟ್ಟದಲ್ಲಿ ನಮ್ಮ ದುಡಿಯುವ ಜನತೆಯನ್ನ ಸಂಪೂರ್ಣ ಬಡತನಕ್ಕೆ ದೂಡುವಂತ ಬೆಂಕಿ. ಈ ಬೆಂಕಿ ನಮ್ಮ ಕರ್ನಾಟಕದ ಹೆಬ್ಬಾಗಿಲ ಮೂಲಕ ಒಳಗೆ ಬಂದು ಕಲಬುರಗಿಯಲ್ಲಿ ಬಂದು ಕಲಬುರಗಿಯ ಮೂಲಕ ಉಳಿದ ಭಾರತದ ದಕ್ಷಿಣ ರಾಜ್ಯಗಳಿಗೆಲ್ಲ ವ್ಯಾಪಿಸಲಿಕ್ಕೆ ಮಾಡಿದಂತ ಬಹುದೊಡ್ಡ ಷಡ್ಯಂತ್ರ, ಬಹುದೊಡ್ಡ ಷಡ್ಯಂತ್ರ. ಇದು ಜಾಗತಿಕ ಮಟ್ಟದ ಷಡ್ಯಂತ್ರ. ನಮ್ಮ ಕಿಶೆ ಒಳಗಿನ ರೊಕ್ಕನೂ ಕಸ್ಕೊಳ್ಳೋದು, ನಮ್ಮ ಗುಲಾಮರನ್ನಾಗಿನೂ ಮಾಡೋದು, ಮತ್ತು ಚಾತುರ್ವರ್ಣ ಸಿದ್ಧಾಂತವನ್ನು ತಂದು ನಮ್ಮ ತಲೆಗೆ ಹಾಕೋದು. ಏಕಕಾಲಕ್ಕ ಅತ್ಯಂತ ನಿರ್ಭಯದಿಂದ ಈ ದುಷ್ಟ ಕೃತ್ಯವನ್ನ ಈ ಸನಾತನಿಗಳು, ಈ ವೈದಿಕ ವ್ಯವಸ್ಥೆಯವರು ಮಾಡುವ ಟೈಮ್ನಲ್ಲಿ ಅಲ್ಲೆಲ್ಲೋ ಕೂತು 5,000 ಕೋಟಿ ರೂಪಾಯಿ ಖರ್ಚು ಮಾಡಿ ತನ್ನ ಮಗನ ಮದುವೆ ಮಾಡಿದಂಥವನ ಜೊತೆಗೆ ಇವರ ದೋಸ್ತಿಯದ ಬಂಧುಗಳೇ. ಸುಮ್ಮನೆ ಹೆಸರಿಗೆ ಅವರು ಮುಸ್ಲಿಂ ವಿರುದ್ಧ ಹಿಂದೂಗಳನ್ನ, ಹಿಂದೂಗಳ ವಿರುದ್ಧ ಮುಸ್ಲಿಮರನ್ನ ಎತ್ತಿ ಕಟ್ಲತ್ತರ. ಒಳಗವರು ದೋಸ್ತಿಯರ, ಅವರ ಕಣ್ಣು ಅಧಿಕಾರ ಮ್ಯಾಲದ, ಅವರ ಕಣ್ಣು ನಮ್ಮ ಕಿಶೆ ಒಳಗಿನ ರೊಕ್ಕದ ಮ್ಯಾಲದ, ಅವರ ಕಣ್ಣು ನಮ್ಮ ರೈತರು ಸಾಯ್ಲಿ ಅಂತದ, ನಮ್ಮ ಕಾರ್ಮಿಕರು ಬೀದಿಗೆ ಬೀಳ್ಲಿ ಅಂತದ, ಬಹುಸಂಖ್ಯಾತ ದೊಡ್ಡ ಸಂಖ್ಯೆ ಶ್ರಮಜೀವಿಗಳನ್ನ ಗುಲಾಮಗಿರಿಗೆ ತಳ್ಳುವಂತ ಷಡ್ಯಂತ್ರ ಅದ ಬಂಧುಗಳೇ, ಅದ ಬಂಧುಗಳೇ. ಆ ಕಾರಣದಿಂದ ನಾನು ಇವತ್ತು ವೇದಿಕೆ ಮೇಲೆ ಮಾತಾಡಿದಂತ ಸಮಸ್ತ ಜನರ ಮಾತುಗಳನ್ನ ಹೈದರಾಬಾದ್ ಕರ್ನಾಟಕ, ಸಮಸ್ತ ಕರ್ನಾಟಕಕ್ಕೆ ತಲುಪಿಸುವ ಸಲುವಾಗಿ ನೀವು ಒಂದು ತೀರ್ಮಾನ ಮಾಡಬೇಕು ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ನಮ್ಮ ಜನರಿಗೆ ಈ ವಿಷಯ ತಿಳಿಸಬೇಕು. ನಮ್ಮ ಜನ ಈ ವೈದಿಕ ವ್ಯವಸ್ಥೆ, ಈ ಸನಾತನ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಸಾಧ್ಯ ಆಗಬೇಕು. ವೇದಕ್ಕೆ ವರಿಯ ಕಟ್ಟಿ ತರ್ಕಕ್ಕೆ ಬೆನ್ನ ಬಾರನೆತ್ತಿದಂಥದ್ದನ್ನ ಹೆಂಗ ಅವರು ಹೇಳ್ತಾರ? ಪೇಜಾವರ ಸ್ವಾಮಿ ಒಬ್ರು ಸ್ವಾಮಿಗಳು ಬಹಳ ಕರೆಕ್ಟ್ ಹೇಳಿದ್ರು. ಏನಂತ?
ಇದು ಈ ವಚನದ ಅರ್ಥ ಹೇಳೋರು ಅನ್ನೋ ಮಾತು ಹೇಳಿದ್ರು. ಹೇಳಬೇಕಾದ್ರೆ ನಾವು ಓಪನ್ ಚಾಲೆಂಜ್ ಮಾಡ್ತೀವಿ. ವಚನ ನಿಜ ದರ್ಶನ ಪುಸ್ತಕ ಮೀನಾಕ್ಷಿ ಬಾಳಿಯವರು ಬರೆದಾರ, ಉಳಿದ ಎಲ್ಲರೂ ಅವ್ರ ಜೊತೆಗೆ ನಿಂತ್ಕೊಂಡಾರ. ಅವರಿಗೆ ನಾವು ಸವಾಲು ಮಾಡ್ತೀವಿ. ವಚನ ಸಾಹಿತ್ಯವನ್ನ, ಶರಣ ತತ್ವವನ್ನ, ಅಂಬೇಡ್ಕರ್ ತತ್ವವನ್ನ, ಬುದ್ಧನ ತತ್ವವನ್ನ ನಾಶ ಮಾಡ್ಲಿಕ್ಕಾಗಿ ನೀವು ಷಡ್ಯಂತ್ರ ಮಾಡಿದ್ರ ನಾವು ಬಹಿರಂಗವಾಗಿ ಸವಾಲು ಮಾಡ್ತೀವಿ. ಬನ್ರಿ ನಮ್ಮ ಜೊತೆಗೆ ನೀವು ವಾದ ಮಾಡ್ರಿ, ಚರ್ಚೆ ಮಾಡ್ರಿ. ಇದು ನೀವು ನಮ್ಮ ಜನರಿಗೆ ಮಾಡುವಂತ ದ್ರೋಹ ಅನ್ನೋದನ್ನ ನಾವು ಸಾಬೀತು ಮಾಡ್ತೀವಿ. ಸೊ ಆ ಕಾರಣಕ್ಕಾಗಿ ಇವತ್ತಿನ ದಿನ ನಾವು ಒಂದು ಸಣ್ಣ ಗೆರೆ ಪಕ್ಕದಾಗ ದೊಡ್ಡ ಗೆರೆಯನ್ನ ಹಾಕ್ಲಿಕ್ಕ ಅಲ್ಲೆಲ್ಲೋ ಸೇಡಂ ರೋಡ್ನಲ್ಲಿ 240 ಎಕರೆ ಜಾಗದಲ್ಲಿ ನೀವು ಬೆಂಕಿಯನ್ನು ತಂದು ಹಚ್ಚಲಿಕ್ಕೆ ಬಂದ್ರ ನಾವು ಕತ್ತಲೆಯನ್ನು ಓಡಿಸುವ ದೀಪ ಹೇಗೆ ಹಚ್ಚಬೇಕು ಅಂತ ನಮಗೆ ಗೊತ್ತದ. ನಿಮ್ಮ ಬೆಂಕಿಗೆ ನೀರು ಹಾಕಬೇಕು ಹೆಂಗಂತ ನಮಗೆ ಗೊತ್ತದ. ನೀವು ದ್ವೇಷ ಬಿತ್ತಿದ್ರ ನಮ್ಮಲ್ಲಿ ಖ್ವಾಜೆ ಬಂದೆ ನವಾಜ್ ಗೇಸುದರಾಜ್ ಶರಣಬಸಪ್ಪ ಅಪ್ಪ ದೋಸ್ತ್ರಾಹುದ್ದೀನ್ ಸಂಸ್ಕೃತಿ ಅದ ನಮ್ಮದು. ಮುಡ್ಚಟ್ಟಿನೊಳಗೆ ಬಂದು ಮುಟಿ ತಟ್ಟಿ ಅಂತೀರಿ, ಮುಡ್ಚಟ್ಟಿ ಅವಲ್ಲಾದ ಹೇಳಣ್ಣ ಅನ್ನೋದ್ರ ಜೊತೆಗೆ ಸಬ್ ಕಹತೆ ಹೇ ಈಶ್ವರ ಅಲ್ಲ ಅಲ್ಲ, ಇದರ ಭೇದ ಯಾರಿಗೂ ತಿಳಿದಿಲ್ಲ, ನಿರಾಕಾರ ಸೆ ಆಕಾರ ಹುವೆ ವೇದಶಾಸ್ತ್ರಕ್ಕೆ ನಿಲುಕಿಲ್ಲ ಅನ್ನುವ ತತ್ವವು ನಮ್ಮದೇ ತತ್ವ. ನೀವು ಬೆಂಕಿ ಹಚ್ಚಿದ್ರ ನಾವು ನೀರ್ ಹಾಕ್ತೀವಿ, ನೀವು ಕಲ್ಲು ಹೊಡೆದ್ರ ತಗೊಂಡು ಹೋಗಿ ನಾವು ಪ್ರೇಮದ ಸೌಧವನ್ನ ಕಟ್ತೀವಿ. ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಆ ಪಾರ್ಸಿ ಬೌದ್ಧ ಜೈನ್ ಲಿಂಗಾಯತ್ ಆಸ್ತಿಕ್ ನಾಸ್ತಿಕ್ ನಾವೆಲ್ಲರೂ ಕೂಡಿ ಬದುಕ್ತೀವಿ. ನೀವು ಒಡಿಲಿಕ್ಕೆ ಬಂದ್ರೆ ನಿಮ್ಮನ್ನು ಬಿಡಲ್ಲ, ಎಚ್ಚರ ಅನ್ನೋ ಮಾತನ್ನ ಹೇಳಲಿಕ್ಕ ನಮ್ಮ ರೈತರು, ನಮ್ಮ ಮಹಿಳೆಯರು, ಕೂಲಿ ಕಾರ್ಮಿಕರು, ಯುವಜನತೆ ಈ ಸಮಾವೇಶದ ಯಶಸ್ವಿಗೆ ದೊಡ್ಡ ಸಂಖ್ಯೆಯಲ್ಲಿ ಯುವಜನತೆ ಇವತ್ತು ತೊಡಗ್ಯಾರ. ನಾವು ಹೇಳ್ತೀವಿ, ಆ RSS ನ ಒಳಗೆ ಹೋದಂತ ಲಿಂಗಾಯತ, ದಲಿತ, ಹಿಂದುಳಿದ ಸಮಸ್ತ ಜನತೆಯ ಮಕ್ಕಳನ್ನ ಹೋಗಲಾರ್ದಂಗೆ ದಯವಿಟ್ಟು ತಡೆಗಟ್ಟಬೇಕು. ನಾವು ತಡೆಗಟ್ಟಲಿಲ್ಲ ಅಂತ ಹೇಳಿದ್ರ ಭಾಷಣದಿಂದ, ಮಾತಿನಿಂದ ಇದನ್ನ ಉಳಿಸ್ಲಿಕ್ಕೆ ಆಗದಿಲ್ಲ ಬಂಧುಗಳೇ. ಆ ಕಾರಣಕ್ಕಾಗಿ ಇಲ್ಲಿ ನೆರೆದಂತ ನಿಮ್ಮೆಲ್ಲರಿಗೂ ನಾನು ಕಳಕಳಿಯ ವಿನಂತಿಯನ್ನ ಮಾಡ್ತೀನಿ. ನಮಗೆ ನಮ್ಮ ಪ್ರಶ್ನೆ ಇರೋದು, ನಮ್ಮ ಬಡತನ ತೆಗೆದು ಹಾಕ್ರಿ, ಉದ್ಯೋಗ ಕೊಡ್ರಿ, ಭೂಮಿ ಕಸ್ಕೊಳ್ಳತ್ತೀರಿ, ಬೀದಿಗೆ ಹಾಕ್ಲತ್ತೀರಿ, ಕಷ್ಟಗಳು ಹೆಚ್ಚಾಗ್ಯವ, ಶಿಕ್ಷಣ ಖಾಸೀಕರಣ ಮಾಡಿದ್ದೀರಿ, ಎಷ್ಟು ಕಷ್ಟಗಳು ಹೆಚ್ಚವ, ಇದ್ರ ಬಗ್ಗೆ ಮಾತಾಡಬಾರ್ದು ಅಂತೇಳಿ ಈ ಒಳಗಿನ ಷಡ್ಯಂತ್ರ ತಂದು ನೀವಿವತ್ತು ನಮ್ಮ ಜನತೆಯ ಸಂಸ್ಕೃತಿಯನ್ನ, ಬಹುಸಾಂಸ್ಕೃತಿಕ ಪರಂಪರೆಯನ್ನ, ಕೂಡಿ ಬದುಕುವ ಪರಂಪರೆಯನ್ನ ನೀವು ನಾಶ ಮಾಡ್ಲಿಕ್ಕೆ ಹೊಂಟ್ರೆ ನೋ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಮ್ಮಲ್ಲಿ ಖ್ವಾಜೆ ಬಂದೆ ನವಾಜ್ ದರ್ಗಾ ಹೆಂಗೋ ಶರಣಬಸಪ್ಪ ಅಪ್ಪನ ಗುಡಿಯೋ ಹಂಗೆ. ಸೊ ಅದಕ್ಕಾಗಿ ನಾವೆಲ್ಲರೂ ಸೇರ್ಕೊಂಡು ಈ ನಾಡಿನಲ್ಲಿ 12ನೇ ಶತಮಾನದಲ್ಲಿ ಹರುಳಯ್ಯ ಮಧುವರಸರು ಕಣ್ಣು ಕಿತ್ತಿದ್ರು ಸಹಿತ ಹಂಗ ಅತ್ಯಂತ ಧೀರತೆಯಿಂದ ಈ ಜನತೆಯ ಬದುಕಿಗಾಗಿ ಅವರು ಒಂದು ನಿಜ ಚರಿತ್ರೆಯನ್ನ, ಸೌಹಾರ್ದ ಚರಿತ್ರೆಯನ್ನ ಕಟ್ಟಿಕೊಟ್ರು. ಆ ಚರಿತ್ರೆಯನ್ನ ಮುಂದುವರಿಸಬೇಕಾದ ಹೊಣೆ, ಚಾರಿತ್ರಿಕ ಹೊಣೆ ನಮ್ಮೆಲ್ಲರದು ಅದ ಬಂಧುಗಳೇ. ಖಂಡಿತ ವೇದಿಕೆ ಮೇಲಿರುವಂಥ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಇಲ್ಲಿ ದುಡಿಯುವ ಜನತೆ ಬಂದಂತ ನಿಮ್ಮೆಲ್ಲರ ಜ್ಞಾನವನ್ನು ತಗೊಂಡು ನಾವೆಲ್ಲರೂ ಮುಂದಕ್ಕೆ ಹೋಗೋಣ. ಕರ್ನಾಟಕ ಕೋಮುವಾದಿಗಳ ಉಡಿಗೆ ಹಾಕೋದು ಬೇಡ. ಯಾವ ಕಾರಣಕ್ಕೂ ಹೈದರಾಬಾದ್ ಕರ್ನಾಟಕ ಕರಾವಳಿ ಪ್ರದೇಶ ಆದಂಗೆ ಆಗ್ಲಿಕ್ಕೆ ಬಿಡಲ್ಲ. ಜೀವ ಹೋದ್ರೂ ಪರವಾಗಿಲ್ಲ, ವಚನ ತತ್ವವನ್ನು ಉಳಿಸಿದಂಥ ಶರಣರ ಸಂಸ್ಕೃತಿಯನ್ನ ಮುಂದುವರಿಸಲಿಕ್ಕಾಗಿ ನಾವೆಲ್ಲರೂ ಕೆಲಸ ಮಾಡಬೇಕು.
ಆಗ್ತದೆ. ಹಾಗೊಂದು ನಾವು ಕೆಲಸವನ್ನ ಮಾಡೋಣ ಅನ್ನೋ ಮಾತನ್ನ ಹೇಳ್ತಾ, ಇಡೀ ಈ ಸಮಾವೇಶದ ಯಶಸ್ವಿಗಾಗಿ ದುಡಿದಂತ ಸಮಸ್ತ ಜನತೆಗೆ ನಾನು ಹಣೆ ಮಣೆದು ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.